ಉನ್ನತ ಶಿಕ್ಷಣ ಪಡೆಯಲು ಎಂ.ರಾಮಚಂದ್ರ ಸಲಹೆ. ತಾಲೂಕು ನಾಯಕ ನೌಕರರ ಕ್ಷೇಮಾಭಿವೃದ್ಧಿ ಸಂಘದಿಂದ ಪ್ರತಿಭಾ ಪುರಸ್ಕಾರ ಸಮಾರಂಭ. ನಾಯಕ ಸಮುದಾಯದ ವಿದ್ಯಾರ್ಥಿಗಳು ಉನ್ನತ ಶಿಕ್ಷಣ ವ್ಯಾಸಂಗ ಮಾಡಬೇಕು ಎಂದು ಕೇಂದ್ರ ಬರ ಪರಿಹಾರ ಸಮಿತಿ ಅಧ್ಯಕ್ಷ ಎಂ.ರಾಮಚಂದ್ರ ಸಲಹೆ ನೀಡಿದರು. ನಗರದ ಶ್ರೀ ಮಹರ್ಷಿ ವಾಲ್ಮೀಕಿ ಭವನದಲ್ಲಿ ಚಾಮರಾಜನಗರ ತಾಲೂಕು ನಾಯಕ ಸರ್ಕಾರಿ ನೌಕರರ ಕ್ಷೇಮಾಭಿವೃದ್ಧಿ ಸಂಘ, ನಾಯಕ ನೌಕರರ ಸ್ನೇಹ ಬಳಗ ಹಾಗೂ ಮಹರ್ಷಿ ಶ್ರೀ ವಾಲ್ಮೀಕಿ ನೌಕರರ ಸೌಹಾರ್ದ ಸಹಕಾರ ನಿಮಿತ್ತ ಸಹಯೋಗದಲ್ಲಿ 12ನೇ ವರ್ಷದ ವಾರ್ಷಿಕೋತ್ಸವ, ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಹಾಗೂ ನಿವೃತ್ತ ನೌಕರರಿಗೆ ಸನ್ಮಾನ ಸಮಾರಂಭವನ್ನು ಉದ್ಘಾಟಿಸಿ ಮಾತನಾಡಿದರು. ನಾಯಕ ಜನಾಂಗದ ಮುಖಂಡ ಕೆಲ್ಲಂಬಳ್ಳಿ ಸೋಮನಾಯಕ ಮಾತನಾಡಿ, ಬಾಬಾ ಸಾಹೇಬ್ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಸಂವಿಧಾನದಡಿಯಲ್ಲಿ ನೀಡಿರುವ ಹಕ್ಕು ಮತ್ತು ಕರ್ತವ್ಯಗಳನ್ನು ಯಾವುದೇ ಸರ್ಕಾರಗಳು ನೀಡುತ್ತಿಲ್ಲ. ಬ್ಯಾಕ್ಲಾಗ್ ಹುದ್ದೆಗಳನ್ನು ಭರ್ತಿ ಮಾಡುತ್ತಿಲ್ಲ. ಯಾವುದೇ ಉದ್ಯೋಗ ಕೊಡುತ್ತಿಲ್ಲ. ಎಸ್ಸಿ, ಎಸ್ಟಿ ಮಕ್ಕಳು 100%ರಷ್ಟು ಅಂಕ ಪಡೆದರೂ ಸರ್ಕಾರಿ ನೌಕರಿ ಸಿಗುವುದು ಕಷ್ಟವಾಗುತ್ತಿದೆ. ಹೀಗಾಗಿ ವಿದ್ಯಾರ್ಥಿಗಳು ಶ್ರಮಪಟ್ಟು ಓದುವ ಮೂಲಕ ಐಎಎಸ್, ಕೆಎಎಸ್ ಮಾಡುವ ಗುರಿ ಇಟ್ಟುಕೊಳ್ಳಬೇಕು ಎಂದು ಸಲಹೆ ನೀಡಿದರು. ಜಿಲ್ಲಾ ಗ್ಯಾರಂಟಿ ಯೋಜನೆಗಳ ಪ್ರಾಧಿಕಾರ ಸಮಿತಿ ಅಧ್ಯಕ್ಷ ಎಚ್.ವಿ. ಚಂದ್ರು ಮಾತನಾಡಿ, ನಾಯಕ ಸಮಾಜ ಕೇವಲ ಹೋರಾಟ, ಭಕ್ತಿ ಮಾತ್ರವಲ್ಲ, ಮಾನವ ಕುಲಕ್ಕೆ ಧರ್ಮ ಗ್ರಂಥ ಕೊಟ್ಟ ಸಮಾಜವಾಗಿದೆ. ಶ್ರೀ ಮಹರ್ಷಿ ವಾಲ್ಮೀಕಿ ಅವರು ಬರೆದಿರುವ ರಾಮಾಯಣ ಇಂದು ವಿಶ್ವಾದ್ಯಂತ ಮನೆಯ ಮಾತಾಗಿದೆ. ಇಂತಹ ಸಮಾಜದಲ್ಲಿ ಹುಟ್ಟಿರುವ ನಮಗೆ ಹೆಮ್ಮೆ ಪಡುವ ವಿಚಾರವಾಗಿದೆ. ಈ ಸಂಘ ಆರಂಭವಾಗಿ 12 ವರ್ಷ ಆಗಿದ್ದು, ಈ ಸಂಘವು ಯಶಸ್ವಿಯಾಗಿ ನಡೆಯಲಿದೆ ಎಂದು ಶುಭ ಹಾರೈಸಿದರು. ಅಧ್ಯಕ್ಷತೆ ವಹಿಸಿದ್ದ ಎಂ ಶಿವಕುಮಾರ್ ಮಾತನಾಡಿ, ಪ್ರತಿ ವರ್ಷದಂತೆ ಈ ವರ್ಷವೂ ಎಸ್ಎಸ್ಎಲ್ಸಿ, ಪಿಯುಸಿ ಪರೀಕ್ಷೆಯಲ್ಲಿ ಹೆಚ್ಚು ಅಂಕ ಪಡೆದ ಮಕ್ಕಳು, ವಿವಿಧ ಕ್ಷೇತ್ರದಲ್ಲಿ ಸಾಧನೆಗೈದವರು, ವಯೋನಿವೃತ್ತ ನೌಕರರನ್ನು ಸನ್ಮಾನಿಸಲಾಯಿತು ಎಂದರು. ಕಾರ್ಯಕ್ರಮದಲ್ಲಿ ವಾಲ್ಮೀಕಿ ಟ್ರಸ್ಟ್ ಅಧ್ಯಕ್ಷ ಮಹದೇವ ನಾಯಕ, ಬೆಕಾಂ ಶಿಕ್ಷಕ ಕೆಂಪನಾಪುರ ಸಿದ್ದರಾಜು, ನಿವೃತ್ತ ಪ್ರಾಂಶುಪಾಲ ಬಂಗಾರ ನಾಯಕ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯರಾದ ಎಸ್ ಸೋಮನಾಯಕ, ರಮೇಶ್, ನಗರಸಭಾ ಮಾಜಿ ಅಧ್ಯಕ್ಷ ಸುರೇಶ್ ನಾಯಕ, ಜಿಲ್ಲಾ ಬಿಜೆಪಿ ಮಾಜಿ ಅಧ್ಯಕ್ಷ ಆರ್ ಸುಂದರ್, ಮುಖಂಡ ಕಪಿನಿ ನಾಯಕ, ಚಾಸಿ ಸೋಮನಾಯಕ, ಪ್ರಾಂಶುಪಾಲ ಡಾಕ್ಟರ್ ಜಯಕುಮಾರ್, ಧರ್ಮೇಂದ್ರ ಕುಮಾರ್, ಬೆಳ್ಳಯ್ಯ ಕೆಇಬಿ, ರಾಜು ನಾಯಕ, ಶಿಕ್ಷಕ ಸಿದ್ದರಾಜು, ಡಾಕ್ಟರ್ ಗೋವಿಂದರಾಜು, ಡಾಕ್ಟರ್ ಪಲ್ಲವಿ, ಡಾಕ್ಟರ್ ಶ್ರೀಕಾಂತ್, ಸಂಘದ ಗೌರವಾಧ್ಯಕ್ಷೆ ಮೀನಾಕ್ಷಿ, ಉಪಾಧ್ಯಕ್ಷ ಆರ್ ನಾಗನಾಯಕ, ಕಾರ್ಯದರ್ಶಿ ಚಂದ್ರು, ಖಜಾಂಚಿ ಎಚ್ ಕರಿಯಪ್ಪ, ನಿರ್ದೇಶಕರು, ವಾಲ್ಮೀಕಿ ಸೌಹಾರ್ದ ಸಹಕಾರ ಸಂಘದ ಅಧ್ಯಕ್ಷರಾದ ಉಮೇಶ್, ಸಮುದಾಯದ ಮುಖಂಡರು, ಶಿಕ್ಷಕರಾದ ಮಾದೇಶ್, ಶಿವರಾಮು, ರಾಜೇಶ್ ಹಾಗೂ ವಿದ್ಯಾರ್ಥಿಗಳು, ಪೋಷಕರು ಹಾಜರಿದ್ದರು. ವರದಿ ಹೋಮ ನಂಜುಂಡನಾಯಕ, PrajaPower TV, ಚಾಮರಾಜನಗರ.
ಮುಕ್ತಿ ಆಗಬೇಕು ಅನ್ನೋ ನಡೆಯಲ್ಲಿ ನಡೆಯುತ್ತಿರುವಂತಹ ಸರ್ಕಾರಿ ನಾಯಕ ನೌಕರಿ ಸಂಘದ ಕ್ಷೇಮಾಭಿವೃದ್ಧಿ ಸಂಘದ ಪದಾಧಿಕಾರಿಗಳೇ ಹಾಗೂ ಗೌರವಾನ್ವಿತವಾದಂತಹ ಎಲ್ಲ ವೇದಿಕೆಯಲ್ಲಿ ಕೂತಿರಂತ ನನ್ನ ಸ್ನೇಹಿತರೆ, ಬಹಳಷ್ಟು ಯೋಚನೆ ಮಾಡುವಂತ ಸ್ಥಿತಿ ಇದೆ ಈ ಸಭೆ ಅಂತ ನಾನು ಯೋಚನೆ ಮಾಡ್ಕೊಂಡಿದ್ದೇನೆ. ಯಾಕೆಂದ್ರೆ ಈಗಾಗಲೇ ಈ ಭಾಗದಲ್ಲಿ ಮಾಸ್ಟರ್ಗಳು ಅಂತಂದ್ರೆ 100 ಜನ ಇರ್ಬೋದು. ಮಾಸ್ಟರ್ಗಳು ಅಂತಂದ್ರೆ ಅಂಕಿ ಅಂಶ ಸಮೇತ ಒಂದು 100 ಜನ ಇರ್ಬೋದು. ನನಗೆ ಯಾಕೆ ನೋವಾಗಿದೆ ಅಂತ ನನ್ನ ಪ್ರಶ್ನೆನ ಮೊದಲಾಗಿ ನಿಮ್ಮ ಮುಂದಿಟ್ಟು ಆಮೇಲೆ ಸಭೆಯಲ್ಲಿ ಮಕ್ಕಳ ಜೊತೆ ಮಾತಾಡೋಣ ಅಂತ ಇದೆ. ಈಗಾಗಲೇ ವೀರಶೈವ ಸಮಾಜದವರು ಅವರು ಫಂಕ್ಷನ್ ಮಾಡ್ತಾ ಇದ್ದಾರೆ. ಅಲ್ಲೋಗಿ ದಯಮಾಡಿ ನಿಮ್ಮ ಮನಸ್ಸನ್ನ ಹೊರಗಡೆ ಇಟ್ಟು ಅಲ್ಲೋಗಿ ಒಂದ್ ಸೆಕೆಂಡ್ ನೋಡ್ಕೊಂಡು ಬನ್ನಿ ನೀವು. ಯಾಕಿದೆ, ಎಷ್ಟು ಜನ ಬಂದಿದ್ದಾರೆ, ಎಷ್ಟು ಜನ ಹಾಜರಿದ್ದಾರೆ ಸರ್ಕಾರಿ ನೌಕರರು ಅಂತದನ್ನ ತಮ್ಮ ಆತ್ಮಸಾಕ್ಷಿ ಮಾಡ್ಕೊಳ್ಳಿ ಅಂತ ಹೇಳಿ ನಾನು ಮಂದಟ್ಟು ಮಾಡ್ತಾ ಇದ್ದೇನೆ. ಯಾಕೆ ಹೇಳಿದೆ ಅಂದ್ರೆ, ಇವತ್ತು ಏನು ಬೇರೆ ಜನ ಇವತ್ತು ಕಾರ್ಯಕ್ರಮ ಕೊಟ್ಟಿದ್ದೀರಿ, ಬಹಳ ಬೇರೆ ಜನ ಅಭಿಷೇಕಗಳ ಪಾಪ ಪ್ರಾಮಾಣಿಕತೆಯಿಂದ ಈ ಕೆಲಸನ 12 ವರ್ಷದಿಂದ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಅವ್ರಿಗೆ ನಾನು ಆಭಾರಿಯಾಗಿದ್ದೇನೆ. ಈ ಸಮಾಜ ಸಂಘಟನೆ ಆಗಬೇಕು, ಈ ಸಮಾಜ ಏನಾದ್ರು ಉದ್ಧಾರ ಆಗಬೇಕು, ಈ ಸಮಾಜಕ್ಕೆ ನಮ್ಮ ಕೊಡುಗೆ ಏನು ಅಂತ ಅನ್ನೋದು ತಮ್ಮಲ್ಲಿ ಬರಬೇಕು ಅಂತ ಹೇಳಿ ಎಲ್ಲ ಮೇಷ್ಟ್ರುಗಳಿಗೆ ಮನವಿ ಮಾಡ್ತೇನೆ. ಆದೇಶ ಮಾಡೋಕ್ಕಾಗಲ್ಲ, ಯಾಕಂದ್ರೆ ನೀವು ನಾಯಕ ಸಮಾಜದಲ್ಲಿ ಇರ್ತೀರ ಜನ. ಆದೇಶ ಮಾಡಿದ್ರೆ ನಮ್ಮನೆ ಮೇಲೆ ಆಗ್ತದಲ್ಲ. ಅದರಿಂದ ಮನವಿ ಮಾಡ್ತಾ ಇದ್ದೀವಿ ನಾವು ನಿಮಗೆ. ನೀವು ಬುದ್ಧಿನ ಈ ರಾಜ್ಯದಲ್ಲಿ, ಈ ರಾಷ್ಟ್ರದಲ್ಲಿ ಪ್ರಧಾನ ಮಾಡುವಂತ ಶಕ್ತಿ ನೀವು ಮೇಷ್ಟ್ರುಗಳು ಕೊಡ್ಬೋದು. ಈ ರಾಜ್ಯ ಸರ್ಕಾರ ನಡೆಸತಕ್ಕಂಥ ಅವಕಾಶ ಕೊಟ್ಟಿರ್ಬೇಕು, ದೇಶಗಳು ಕೊಟ್ಟಿರಬೇಕು. ಅಂತ್ಯವರು ನೀವು ಒಂದು ಅರ್ಧ ಗಂಟೆ ಕಾಲಾವಕಾಶ ಮಾಡ್ಕೊಂಡು ಈ ಸಭೆಗಳು ಬರಲ್ಲ ಅಂದ್ರೆ ನೀವು ಈ ದೇಶ ಉದ್ಧಾರ ಮಾಡ್ತೀರಾ, ಈ ಸಮಾಜ ಉದ್ಧಾರ ಮಾಡ್ತೀರಾ ಅನ್ನೋ ಪ್ರಶ್ನೆ ನನಗೆ ಉತ್ಪತ್ತಿ ಆಯ್ತದೆ. ನಾವೇನೋ ರಾಜಕಾರಣ ಮಾಡಕ್ಕೆ ನಾವೇ ಎಷ್ಟು ಜನ ಇದ್ದೀವಿ ಅಷ್ಟು ಜನ ಎಷ್ಟೊತ್ತಾಗಬೇಕಾದ್ರೆ ಓಡೋಗ್ತೀವಿ, ಎಷ್ಟೊತ್ತಾಗ ಬರ್ತೀವಿ, ನಾವು ರಾಜಕಾರಣ ಮಾಡಕ್ ಕೊಟ್ಟಿದ್ದೀವಿ. ಆದ್ರೆ ನೀವು ಹುಟ್ಟಿರೋದು ಈ ಸಮಾಜದ ಹೆಸರು ಬಹಳ ಜನ ಇದ್ದಾರೆ. ST certificate ತಗೊಂಡು ಬಹಳ ಜನ ಕೆಲಸ ಪಡೆದಿದ್ದೀವಿ. ಇವತ್ತು ST certificate ಅಲ್ಲ, ಗೌರ್ಮೆಂಟ್ ಇನ್ನೊಂದು 15 ಗೌರ್ಮೆಂಟ್ ಬಂದರೂ ಸಹ ಯಾವ ಸರ್ಟಿಫಿಕೇಟ್ ಕೊಟ್ಟರೂ ಕೆಲಸ ಸಿಗೋದಿಲ್ಲ. ಅಂತ ಸ್ಥಿತಿ ಈ ರಾಜ್ಯದಲ್ಲಿದೆ, ಈ ದೇಶದಲ್ಲಿದೆ. ಬಡತನದಲ್ಲಿ ಓದಿಸಿ ಕಷ್ಟಬಿಟ್ಟು ನನ್ನ ಮಗನೇನಾದ್ರು ಕೆಲಸ ಸೇರಿಸ್ಬೇಕಲ್ಲ ಅಂತ ಹೇಳಿ ಕಷ್ಟಬಿಟ್ಟು ರೈತರ ಯಾರೋ ಓದಿಸಿದ್ರು ಸಹ ಈ ಸರ್ಕಾರದ ಕೆಲಸ ಕೊಡಕ್ಕಾಗೋದಿಲ್ಲ. ಏನೇ ಕೆಲಸ ಕೊಡಕ್ಕಾಗಲ್ಲ ಅಂದ್ರೆ ಬ್ಯಾಕ್ಲಾಗ್ ಉದ್ಯೋಗ ಮೇಲೆ ಸರ್ಕಾರಗಳಿವೆ. ಅದರಿಂದ ದಯಮಾಡಿ ನಿಮ್ಮ ನಿಮ್ಮ ಕಾಲಿನ ನಿಂತು ನೀವು ಬದುಕಬೇಕಾದಂತ ಸ್ಥಿತಿ ಇದೆ. ಈ ದೇಶದಲ್ಲಿ ಒಳಗೆ ಕಿತ್ಕೊಂಡು ತಿನ್ನೋ ಸ್ಥಿತಿ ಬಂದಿದೆ. ಅದರಿಂದ ನಾನು ಹೇಳ್ತೀನಿ, ನೀವು ತಿದ್ದಬೇಕಾದಂತ ಮಾಸ್ಟರ್ಗಳು ಒಂದು ಅರ್ಧ ಗಂಟೆ ಕಾಲಾವಕಾಶ ಮಾಡ್ಕೊಂಡು ಈ ಸಭೆ ಬಂದಿಲ್ಲ ಅಂದ್ರೆ ಹೆಂಗಾಗುತ್ತೆ ಸಮಾಜ, ಎಲ್ಲಿ ತರಬೇಕು ಸಮಾಜ? ಸ್ವತಂತ್ರ ಬಂದು ಎಷ್ಟು ವರ್ಷ ಆಗಿದೆ ಅಂತಂದ್ರೆ ಆಗ್ಲೇ ಹೇಳ್ತಾರೆ ನಮ್ಮ ಸ್ಕೂಲಲ್ಲ ಅಂಬೇಡ್ಕರ್ ಅಲ್ಲಿ ಸಹಾಯ ಮಾಡಿದ್ರು, ಇಲ್ಲಿ ಸಹಾಯ ಮಾಡಿದ್ರು, ನಿಜ. ಅವೆಲ್ಲವೂ ಪುಸ್ತಕದಲ್ಲಿದೆ.
ಈಗ ಬಹಳಷ್ಟು ಏನೋ ಯಾರಾದ್ರೂ ಇದ್ರಲ್ಲೂ ನನ್ನಂತ ಡಾಕ್ಟರ್ಕೆ ಮಾಡ್ಕೊಂಡಿರೋಂಥವ್ರಿಗೆ ಅಂಬೇಡ್ಕರ್ ಕೊಟ್ಟಂತ ಕೊಡುಗೆ ಸಿಗ್ತಾ ಇರೋದು. ಅದಲ್ಲದೆ ಮನೆ ಕೂತಿರೋದ್ರಿಂದ ಯಾವುದೇ ಕಾರಣಕ್ಕೂ ಸಿಗೋದಿಲ್ಲ. ಅದರಿಂದ ದಯಮಾಡಿ ಇವತ್ತು ಮಕ್ಕಳುಗಳು ಏನು ಓದ್ತಾ ಇದ್ದಾರೆ, ಇವತ್ತು ನೀವು ಏನು 60% ಮನೇಲಿ ಕೂತ್ಕೊಂಡ ತಕ್ಷಣ ಮೊಬೈಲ್ ನೋಡ್ಕೊಂಡು ಕೂತ್ಕೊಂಡು ಕಾಲ ಕಳೆಯಬೇಡಿ ದಯಮಾಡಿ ಅಂತ ಹೇಳಿ ಮತ್ತೆ ಮನವಿ ಮಾಡ್ತೀನಿ. ಯಾಕಂದ್ರೆ ಇವತ್ತು SC STಗಳು 100% ತಗೊಂಡ್ರು ಕಷ್ಟವೇ ಆಗಿದೆ ಕೆಲಸ ಸಿಗೋದು. ಬಟ್ ಕೆಲಸ ಅಂತ ಸಿಗೋದು ಕಷ್ಟವೇ. ಸರ್ಕಾರದಲ್ಲಿ ಯಾವ ಕೆಲಸನೂ ಕರೆದಿಲ್ಲ. ಈಗ ಒಂದು 10 ವರ್ಷ ಆಗಲಿ 20 ವರ್ಷ ಆಗಲಿ ನೋಡ್ತಾ ಇದ್ದೀನಿ. ನಾನು ಒಂದು 24 ಜನ ಬ್ಯಾಕ್ಲಾಗ್ ಉದ್ಯೋಗದಲ್ಲಿ ಚಾಮರಾಜನಗರದಲ್ಲಿ ನಾನು ಇದೇ DC ಕೆಲಸ ಸೇರಿಸ್ತಾ ನಾನು ನೋಡಿದ್ರೆ ಅಲ್ಲಿಂದ ಇಲ್ಲಿ ಹೋಗೋದ್ರಿಂದಲೂ ಸಹ ಯಾರು ಬ್ಯಾಕ್ಲಾಗ್ ಉದ್ಯೋಗಗಳು ಸಹ ತಗೊಂಡಿದ್ದೇನೆ ಅಂತ ಯೋಚನೆ ಸರ್ಕಾರಗಳು ಈ ದೇಶದಲ್ಲಿ. ಅದರಿಂದ ನಾನು ಹೇಳ್ತಾ ಇದ್ದೀನಿ, ತಾವು ತಮ್ಮ ಕಾಲ ಮೇಲೆ ಬದುಕಬೇಕು, ತಮ್ಮ ಕಾಲ ಮೇಲೆ ನಿಂತುಕೊಂಡು ಬದುಕಬೇಕು ಅಂತ ಅನ್ನೋದಾದ್ರೆ ವಿದ್ಯಾವಂತಿಕೆನ ಓದಲೇಬೇಕು. ನೀವು ಓದ್ತಿಲ್ಲ ಅಂತಂದ್ರೆ ಬಹಳ ಕಷ್ಟವಾಗಿದೆ. ಕಾಂಪಿಟೇಷನ್ ಮೇಲೆ ಓದ್ಬೇಕು. ನೀವು ಓದೋದು ಕೂತ್ಕೊಂಡು ನಿಮ್ಮ ಕಾಲೇಜಿಗೆ ಕಳಿಸಿದ ತಕ್ಷಣ 7ನೇ ಕ್ಲಾಸ್ ಗಂಟ ನಮ್ಮ ಹಿಡ್ಕೊಂಡಿರ್ತೀವಿ, 7ನೇ ಕ್ಲಾಸ್ ಅಂತ ಬಿಟ್ಟು ಹಿಡ್ಕೊಂಡು ಬಂದ್ಬಿಡ್ತೀವಿ ನಾವು ತಂದೆ ತಾಯಿಗಳು. ಅದರಿಂದ ಅದನ್ನೆಲ್ಲ ತ್ಯಾಗ ಮಾಡಿ ಮನೆಯ ಕಡೆಗೆ ನೀವು ಯೋಚನೆ ಮಾಡಿಕೊಂಡು ನಮ್ಮ ತಂದೆ ನಮ್ಮ ತಾಯಿ ಬಡತನದಲ್ಲಿ ಓದಿಸ್ತಾ ಇದ್ದಾರೆ, ಇಲ್ಲ ನಮ್ಮ ತಂದೆ ಬಾರಿ ಕಷ್ಟದಲ್ಲಿ ಓದಿಸ್ತಾ ಇದ್ದಾರೆ, ಅದನ್ನ ಜ್ಞಾಪಿಸ್ಕೊಂಡು ತಾವು ಕಾಲೇಜ್ ಓದಿದ್ದು ಕಾಲೇಜಿನ ಮುಗಿಸ್ಕೊಂಡು ಮನೆ ತರ ಬರದಂತ ತಂದೆ ತಾಯಿಯ ಫೋಟೋನ ತಮ್ಮ ಮನಸ್ಸಲ್ಲಿ ಇಟ್ಕೊಂಡು ಓದ್ಬೇಕು ಅಂತ ಹೇಳಿ ಮನವಿ ಮಾಡ್ತೇನೆ. ಈಗಾಗಲೇ ಯಾಕೆ ಅಂತಂದ್ರೆ ನಾವು ನೋಡ್ತಾನೆ ಇದ್ದೀವಿ, ನ್ಯಾಯ ಪಂಚಾಯತ್ಗಳು ಮಾಡ್ತಾನೆ ಇದ್ದೀವಿ, ಬಹಳಷ್ಟು ಜನ ಬಹಳಷ್ಟು ಮಕ್ಕಳುಗಳು ವ್ಯತ್ಯಾಸಗಳಾಗ್ತಾ ಇದ್ದಾರೆ. ಅದರಿಂದ ದಯಮಾಡಿ ಮಕ್ಕಳುಗಳು ಬುದ್ಧಿವಂತಿಕೆಯಿಂದ ಇರಬೇಕು, ಬುದ್ಧಿವಂತಿಕೆಯಿಂದ ಓದ್ಬೇಕು, ಓದೋ ಕಡೆಗೆ ಕಾಳಜಿ ಇರಬೇಕು, ತಂದೆ ತಾಯಿ ಸಾಕ್ಬೇಕು ಅನ್ನೋ ಕಾಳಜಿ ಇರಬೇಕು ತಮಗೆ. ನಾನೇ ಈ ರಾಜ್ಯದಲ್ಲಿ ಹುಟ್ಟಿದ್ದೇನೆ ನಾಯಕ ಜನಾಂಗದಲ್ಲಿ ಅಂತ ಏನಾದ್ರು ಮಾಡೋದಂದ್ರೆ ನೀವು IAS KAS ಮಾಡೋದ ಏನೋ ಸಿಗ್ಬೋದೇನೋ ಕೆಲಸ ಅಂತ ನಾನು ಬಯಸಿದ್ದೇನೆ. ಅದು ಬಿಟ್ಟು ಯಾವುದೇ ಕ್ಲರ್ಕು ಪರ್ಕು ಮಾಡೋದಂದ್ರೆ ಖಂಡಿತವಾಗಿ ರಾಜ್ಯ ಸರ್ಕಾರ ಸಿಗೋದಿಲ್ಲ. IAS ಮತ್ತೆ KAS ಮಾಡೋದಂದ್ರೆ ಅದು ನೇರವಾಗಿ ಅವಕಾಶ ಸಿಕ್ಕಂತ ಕೆಲಸ ಅವಕಾಶ ಇರುತ್ತೆ. ಅದರಿಂದ ದಯಮಾಡಿ ನೀವು ಸಹ ನನ್ನ ಜನಾಂಗದವರು ಯಾರೋ ಮಕ್ಕಳುಗಳಲ್ಲಿ ಹೋಗಿ ನೋಡಿದಾಗ, ಅಲ್ಲಿ ಇಲ್ಲ ಯಾವುದೋ ಇಲಾಖೆ ಹೋಗಿ ನೋಡಿದಾಗ, ಏ ನಾಯಕ ಜನಾಂಗದ ಹುಡುಗಿ ಅಲ್ಲಿ IAS ಮಾಡ್ಕೊಂಬಂದಾಳ ಕೈ ಅಂತ ನನ್ನ ಭಾವನೆ ಬರಲಿ, ಆ ನಮಗೆಲ್ಲ ಖುಷಿಯಾಗಲಿ ಅಂತೇಳಿ ನಾನು ಮತ್ತೊಮ್ಮೆ ವಾಲ್ಮೀಕಿಯ ಪಾತ್ರದಲ್ಲಿ ನಮಸ್ಕರಿಸ್ತಾ ನಿಮಗೆಲ್ಲ ಆ ಶಕ್ತಿನ ಕೊಡಲಿ, ಈ ಜನಾಂಗದ ಮುಂದೆ ತರಲಿ. ಇನ್ನು ಮುಂದೆ ತಾವು ಮಹರ್ಷಿಗಳು, ಇನ್ನು ಮುಂದೆ ಯಾರೇ
ಕಡ್ಡಿ ಹಿಡಿಯುವ ಸಮಾಜ, ಅದೇ ರೀತಿ ಮಾನವ ಕುಲಕ್ಕೆ ಧರ್ಮ ಗ್ರಂಥ ಕೊಟ್ಟ ಸಮಾಜ. ಈ ಹಿನ್ನೆಲೆಯಲ್ಲಿ ನಾವು ಬಂದಿರುವಂತ ನಮ್ಮ ಸಮಾಜ ಕೇವಲ ಹೋರಾಟ ಮಾತ್ರ ಅಲ್ಲ, ಭಕ್ತಿ ಮಾತ್ರ ಅಲ್ಲ, ಈ ವಿಶ್ವಕ್ಕೆ ಒಂದು ಮಾದರಿ ಗ್ರಂಥ ವಾಲ್ಮೀಕಿ ಮಹರ್ಷಿಯವರು ಬರೆದಂತ ರಾಮಾಯಣ ಇವತ್ತು ವಿಶ್ವದಾದ್ಯಂತ ಆ ಮನೆಯ ಮಾತಾಗಿದೆ. ಇವತ್ತು ವಿಶ್ವದಾದ್ಯಂತ ಆ ಒಂದು ರಾಮಾಯಣವನ್ನ ಅನುಸರಿಸುವಂತ ವಿದೇಶಿಗರು ಸಹ ಇವತ್ತು ತುಂಬಾ ಜನ ಇದ್ದಾರೆ ಅಂತ ನಮ್ಗೆ ಹೆಮ್ಮೆ. ಹಾಗಾಗಿ ಇಂಥ ಸಮಾಜದಲ್ಲಿ ಕೂಡ ನಾವೆಲ್ಲ ಒಂದ್ ರೀತಿ ನಮ್ಮ ಹೆಮ್ಮೆ ಅಂತ ನಾನು ಈ ಸಂದರ್ಭ ಹೇಳಕ್ ಬಯಸ್ತೇನೆ. ಹಾಗೆ ವಿಶೇಷವಾಗಿ ಸುಮಾರು 12 ವರ್ಷಗಳಾಯ್ತು ಈ ಒಂದು ಸಂಘ ಪ್ರಾರಂಭ ಆಗಿ. ನಮ್ಗೆ ಗೊತ್ತು, ಯಾಕಂತಂದ್ರೆ ಅವ್ರು ನೆನೆಸ್ಕೊಳ್ಳೇಬೇಕು, ನಮ್ಮ ಲಿಂಗರಾಜ್ ಅವರು ಇರ್ಬೋದು, ಮತ್ತೆ ಶ್ರೀನಿವಾಸ್ ಅವರು, ಮತ್ತೆ ಕಿಟ್ಟು, ಸುಮಾರು ಒಂದು ಮೂರ್ನಾಲ್ಕು ಜನ ಪ್ರಾರಂಭದಲ್ಲಿ ಈ ಸಂಘವನ್ನು ಕಟ್ಟೋದಕ್ಕೆ, ಈ ಸಂಘವನ್ನು ಬೆಳವಣಿಗೆ ಮಾಡೋದಕ್ಕೆ ತುಂಬಾ ಶ್ರಮ ಹಾಕಿದ್ದಾರೆ. ಯಾಕಂದ್ರೆ ಹೊಸದಾಗಿ ಒಂದು ಸಂಘ ಪ್ರಾರಂಭ ಮಾಡೋದು ಅಷ್ಟು ಸುಲಭದ ಮಾತಲ್ಲ. ಅದೇ 12 ವರ್ಷ ಆಗಿದೆ, ಅದು 100 ವರ್ಷ ಆಗಿದೆ. ಅವ್ರು ಹಾಕಿಕೊಟ್ಟ ಬುನಾದಿನಲ್ಲಿ ಈ ಸಂಘ ಯಶಸ್ವಿಯಾಗಿ ನಡೀಲಿ. ಬರ್ತಾ ಬರ್ತಾ ಸಂಘದ ಒಂದು ಬೆಳವಣಿಗೆ ತುಂಬಾ ಆಶಾದಾಯಕ ಬೆಳವಣಿಗೆ. ಪ್ರಾರಂಭದಲ್ಲಿ ಇಷ್ಟೊಂದು ಪ್ರಚಲಿತ ಇರಲಿಲ್ಲ, ಇಷ್ಟು ಒಂದು ಕಾನ್ಸೆಪ್ಟ್ ಇರಲಿಲ್ಲ.
ಮೀರಿಸುವಂತ ವಿದ್ಯೆಯನ್ನ ಕಲ್ತು ಅಂದ್ರೆ ಈ ಸಮಾಜದ ಮೂಲ ಪುರುಷ ಏಕಲವ್ಯ ಅನ್ನೋದನ್ನ ನಾವೆಲ್ಲ ಜೀವನದಲ್ಲಿ ಅಳವಡಿಸ್ಕೊಳ್ಬೇಕು. ಯಾಕಂದ್ರೆ ಅಂದು ಈ ಶೋಷಿತ ಸಮಾಜಗಳಿಗೆ ಎಲ್ಲೂ ಕೂಡ ಶಿಕ್ಷಣ ಸಿಗ್ತಾ ಇರಲಿಲ್ಲ. ಆ ಶಿಕ್ಷಣವನ್ನ ಕಲಿಯಲೇಬೇಕು ಅಂತ ಛಲವನ್ನ ತೊಟ್ಟಂತ ಏಕಲವ್ಯ ಅವನ ಶ್ರದ್ಧೆ ಭಕ್ತಿಯಿಂದ ದ್ರೋಣಾಚಾರ್ಯರ ಒಂದು ವಿಗ್ರಹವನ್ನ ಇಟ್ಕೊಂಡು ಅವನು ವಿದ್ಯೆಯನ್ನ ಕಲಿತಾನೆ. ಈ ನಿಟ್ಟಿನಲ್ಲಿ ತಾವೆಲ್ಲ ಸರ್ಕಾರದ ಅನೇಕ ಸೌಲಭ್ಯಗಳು ಇವತ್ತು ನಿಜ ನಮ್ಮೆಲ್ಲರೂ ಕೂಡ ಬರ್ತಾನೆ ಇದೆ. ನಾವು ನಮ್ಮ ಮಕ್ಕಳನ್ನ ಹೆಚ್ಚಿನ ವ್ಯಾಸಂಗಕ್ಕೆ ಕಳಿಸಕ್ಕಾಗಲ್ಲ ಅನ್ನೋ ಚಿಂತನೆ 10-15 ವರ್ಷಗಳ ಹಿಂದೆ ಇತ್ತು. ಇವತ್ತು ನಿಮಗಾಗಿ ಉಚಿತವಾದಂತ ಹಾಸ್ಟೆಲ್ಗಳಿದೆ, ಶಾಲಾ ಕಾಲೇಜುಗಳಿದೆ. ನೀವು ಓದಂತರ ಎಲ್ಲಿವರೆಗೂ ಓದ್ತೀವಿ ಅಂದ್ರೆ ಅಲ್ಲಿಗೂ ಕೂಡ ಓದಿಸುವಂತ ಸೌಲಭ್ಯ ಸರ್ಕಾರದಿಂದ ಸಿಗ್ತದೆ. ಅದನ್ನೆಲ್ಲ ನಾವು ಇವತ್ತು ಹಿಂದೆ ನಾವು ಯಾರನ್ನ ಹುಡುಕಿಕೊಂಡೋಗಿ ಈ ಸೌಲಭ್ಯ ಇದೆಯಲ್ಲ, ಈ ಸೌಲಭ್ಯ ಏನಿದೆ ಅಂತ ಕೇಳಬೇಕಾಯ್ತು. ಆದ್ರೆ ನಿಮ್ಮಲ್ಲಿ ಇರ್ತಕ್ಕಂಥ ಕೈಲಿ ಇರ್ತಕ್ಕಂಥ ಮೊಬೈಲ್ನಲ್ಲಿ ಇಂಟರ್ನೆಟ್ನಲ್ಲಿ ಆನ್ ಮಾಡಿ ನೋಡಿದಾಗ ಇಡೀ ವಿಶ್ವದ ಇಡೀ ನಿಮ್ಮ ಶಿಕ್ಷಣಕ್ಕೆ ಬೇಕಾದಂತ ವ್ಯವಸ್ಥೆಗಳು ಇವತ್ತು ನಿಮ್ಮ ಮೊಬೈಲ್ಗಳಲ್ಲಿ ನೋಡ್ಬೋದು. ಆ ನಿಟ್ಟಿನಲ್ಲಿ ತಾವೆಲ್ಲ ಉತ್ತಮವಾದಂತ ಮಾರ್ಗದಲ್ಲಿ ಬೆಳೆದು ಇವತ್ತು ನಮ್ಮ ತಂದೆ ತಾಯಿಗಳಿಗೆ, ಗುರು ಹಿರಿಯರಿಗೆ ಗೌರವ ಪಡಿಸುವಂತ ಕೆಲಸವನ್ನ ತಾವೆಲ್ಲ ಮಾಡಿ, ತಾವೆಲ್ಲ ಇವತ್ತೇನು ಸನ್ಮಾನಿತರಾಗಿ ಆಗಮಿಸಿರಿ, ತಮ್ಮೆಲ್ಲರೂ ಕೂಡ ಒಳ್ಳೆಯದಾಗಲಿ. ತಾವೆಲ್ಲ ಈ ಸನ್ಮಾನವನ್ನು ಪಡೆದು ನಾನು ಇನ್ನೂ ಹೆಚ್ಚಿನ ರೀತಿಯಲ್ಲಿ ವ್ಯಾಸಂಗವನ್ನು ಮಾಡ್ತೀನಿ, ನಾನು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಬೆಳಿತೀನಿ ಅನ್ನೋ ಒಂದು ಛಲವನ್ನು ಪಡೆದು ತಾವೆಲ್ಲರೂ ಕೂಡ ಒಳ್ಳೆಯದಾಗಲಿ, ಶುಭವಾಗಲಿ. ನಿಮ್ಮ ಯಾವುದೇ ರೀತಿ ಯಾವುದೇ ಸಂದರ್ಭದಲ್ಲಿ ಏನೇ ಸಲಹೆ ಸೂಚನೆಗಳು ಸಹಕಾರಗಳು ಬೇಕಾದ್ರೆ ವೇದಿಕೆ ಮೇಲಿರ್ತಕ್ಕಂಥ ನಮ್ಮನ್ನು ಯಾರನ್ನಾದ್ರೂ ಕೂಡ ಸಂಪರ್ಕ ಮಾಡಿದ್ರೆ ನಾವೆಲ್ಲ ನಿಮ್ಮ ಜೊತೆ ಕೈ ಜೋಡಿಸ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಿ ತಮ್ಮೆಲ್ಲರೂ.